A1 TV Chintamani ವೀಕ್ಷಕರಿಗೆ ಸ್ವಾಗತ. ಬಾಂಬೆ ಚಲೋ ಕಾರ್ಯಕ್ರಮಕ್ಕೆ ತೆರಳಿದ ಡಾಕ್ಟರ್ ಬಿ.ಆರ್ ಅಂಬೇಡ್ಕರ್ ಸೇವಾ ಸಮಿತಿಯ ಪದಾಧಿಕಾರಿಗಳು. ಹೌದು ವೀಕ್ಷಕರೇ, ಇಡೀ ವಿಶ್ವವೇ ಮೆಚ್ಚುವಂತಹ ಸಂವಿಧಾನ ರಚಿಸಿದ ಅಂಬೇಡ್ಕರ್ ಅವರ ಮಹಾ ಪರಿನಿರ್ವಾಣ ದಿನಾಚರಣೆಯ ಅಂಗವಾಗಿ ಬಾಂಬೆ ಚಲೋ ಕಾರ್ಯಕ್ರಮಕ್ಕೆ ತಾಲೂಕಿನ ತಳಗವಾರ ಗ್ರಾಮದಿಂದ ಅಂಬೇಡ್ಕರ್ ಸೇವಾ ಸಮಿತಿ ಪದಾಧಿಕಾರಿಗಳು ಚಾಲನೆ ನೀಡಿದರು. ನಂತರ ಮಾತನಾಡಿದ ಮಹಾನಾಯಕ ಡಾಕ್ಟರ್ ಬಿ.ಆರ್ ಅಂಬೇಡ್ಕರ್ ಸೇವಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾದ ತಳಗವಾರ ಎಂ ರಮೇಶ್, ಇದೇ ಮೊದಲ ಬಾರಿಗೆ ಬಾಂಬೆ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಮಹಾನ್ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನಾಚರಣೆಯನ್ನ ಬಾಂಬೆಯಲ್ಲಿ ಆಚರಿಸಲು ಹೊರಡುತ್ತಿದ್ದೇವೆ. ಅಲ್ಲಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೀಪ ಬೆಳಗಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಪ್ರಾರ್ಥನೆ ಮಾಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ರಾಜ್ಯ ಗೌರವಾಧ್ಯಕ್ಷರಾದ ವೆಂಕಟರಾಯಪ್ಪ, ರಾಜ್ಯ ಉಪಾಧ್ಯಕ್ಷ ಜಂಗಮಶಿ ರಿಟೆಕ್, ರಾಜ್ಯ ಉಪಾಧ್ಯಕ್ಷರಾದ ಜಂಗಮಶಿಗೆಹಳ್ಳಿ ದೇವರಾಜ್, ರಾಜ್ಯ ಸಂಚಾಲಕ ತಳಗವಾರ ಟಿಎಂ ಜೈಪಾಲ್, ರಾಜ್ಯ ಸದಸ್ಯ ನಾರಾಯಣಸ್ವಾಮಿ, ತಾಲೂಕು ಸದಸ್ಯರಾದ ಭೈರಪ್ಪ, ಶಿಡ್ಲಘಟ್ಟ ತಾಲೂಕು ಮಹಿಳಾ ಘಟಕ ಅಧ್ಯಕ್ಷ ಚೀಮಂಗಲ ಲಕ್ಷ್ಮಿ, ಸಂಸದರಾದ ಮಂಜುಳಾ, ನಾಗಮಣಿ, ಅನಿತಾ, ನಂದಿನಿ, ಕನಕ, ರಾಜಮ್ಮ, ಲಕ್ಷ್ಮಮ್ಮ, ರಮೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅಂಬೇಡ್ಕರ್ಗೆ ಜೈ ಬಲರೆ ಬಲ, ಬಲರೆ ಬಲ, ಬಲರೆ ಬಲ, ಬಲರೆ ಬಲ. ಅಂಬೇಡ್ಕರ್ಗೆ, ಸಂಘಟನಾ ಹೋರಾಟಗಾರರಿಗೆ, ತಳಗವಾರ ಗ್ರಾಮಸ್ಥರಿಗೆ, ಎಲ್ಲ ಹೋರಾಟಗಾರರಿಗೆ, ತಳಗವಾರ ವಾಸಿಗಳಿಗೆ.
ತಾರೀಕು 6/12/2024 ಶುಕ್ರವಾರದಂದು ಡಾಕ್ಟರ್ ಇದು ಭಾರತ ಸಂವಿಧಾನದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್ ಅಂಬೇಡ್ಕರ್ ಅವರ ಹಾಗೂ ಕಾನೂನು ರಚನಾತ್ಮಕ ಅಂಬೇಡ್ಕರ್ ಅವರ ಪರಿನಿರ್ವಾಣ ಕಾರ್ಯಕ್ರಮಕ್ಕೆ ಈ ದಿನ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ತಾರೀಕು 6ರಂದು ಅಲ್ಲಿ ನಾವು ತಲುಪಿ ಅವರ ಆತ್ಮಶಾಂತಿಗೆ ನೆಮ್ಮದಿ ಕೋರಿ ಆ ಸ್ಥಳದಲ್ಲಿ ನಾವು ದೀಪ ಹಚ್ಚಿ ಬರಬೇಕೆಂದು ನಮ್ಮ ಸಂಘದ ರಾಜ್ಯ ಗೌರವಾಧ್ಯಕ್ಷರಾದಂಥ ವೆಂಕಟರಾಯಪ್ಪನವರು ಹಾಗೂ ರಾಜ್ಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಎಂ ರಮೇಶ್ರವರು ಉಂಡು ರವರು ಹಾಗೂ ರಾಜ್ಯ ಸದಸ್ಯರಾದಂಥ ಟಿ.ಎಂ. ನಾರಾಯಣಸ್ವಾಮಿರವರು ಹಾಗೂ ನಮ್ಮ ಮಹಾನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸೇವಾ ಸಮಿತಿಯ ಸದಸ್ಯರಾದಂಥ ಭೈರಪ್ಪನವರು ಹಾಗೂ ಶಿಡ್ಲಘಟ್ಟ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಲಕ್ಷ್ಮಮ್ಮನವರು ಮತ್ತು ಅವರ ತಂಡದವರು ಹಾಗೂ ಈ ಸೇವಾ ರಾಜ್ಯ ಮಟ್ಟದ ಸೇವಾ ಸಮಿತಿಯಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರುಗಳು ಸೇರಿ ಒಟ್ಟಾಗಿ 14 ಜನ ಇದ್ದಾರೆ. ಪ್ರಥಮವಾಗಿ ನಾವು ಒಂದು ವರ್ಷ ಆಯಿತು ನಾವು ನಮ್ಮ ಸಂಘ ನೋಂದಣಿ ಮಾಡಿ ಸೇವಾ ಸಮಿತಿ ಪ್ರಥಮವಾಗಿ ನಾವು ಇದನ್ನ ಒಂದು ಅಂಬೇಡ್ಕರ್ ಆತ್ಮವಿಶ್ವಾಸವಾಗಿ ನಾವು ಹೋಗಿ ಆ ಸ್ಥಾನದಲ್ಲಿ ಹೋಗಿ ಅವರ ಆತ್ಮಶಾಂತಿಗೆ ಶುಭ ಕೋರಿ ಬರಲು ಆಶಿಸಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಮಹಾನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸೇವಾ ಸಮಿತಿ ಸಂಸ್ಥಾಪಕ ಅಧ್ಯಕ್ಷರು. ಈ ದಿನ ನಾವು ಬುಧವಾರದಂದು ತಳಗವಾರ ಗ್ರಾಮದಿಂದ 6ನೇ ತಾರೀಕು, ಅಂದರೆ ಮಹಾನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸೇವಾ ಸಮಿತಿಯಿಂದ 6ನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಪರಿನಿರ್ವಾಣ ಕಾರ್ಯಕ್ರಮ ಇರೋದ್ರಿಂದ ನಾವು ಅಲ್ಲಿ ಹೋಗಿ ಅಪ್ಪನಿಗೆ ದೀಪ ಹಚ್ಚಿಸಿ ಬಂದು ಎಲ್ಲ ನಮ್ಮ ಸಂಘಟನೆ ಕಾರ್ಯಕರ್ತರೆಲ್ಲ ಸೇರಿ ಹೋಗ್ತಾ ಇದ್ದೀವಿ.
ಅಂಬೇಡ್ಕರ್ ಸೇವಾ ಸಮಿತಿಯ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಎಂ ದೇವರಾಜೇಗೌಡ. ನಾವು ಈಗ ಬಾಂಬೆ ಚಲೋಗೆ ಹೋಗ್ತಾ ಇದ್ದೀವಿ. 14 ಜನ ಪ್ರಯಾಣ ಕಟ್ಟಿ ಹೋಗ್ತಾ ಇದ್ದೀವಿ. ಅಂಬೇಡ್ಕರ್ ಮನಃಶಾಂತಿಯಾಗಿ ಅಲ್ಲಿ ಇದು ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ.
ಏನಿಲ್ಲ, ಮಹಾನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ನಮ್ಮ ತಾಲೂಕು ಅಧ್ಯಕ್ಷ.